ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಶಿವನಿಗೆ ಸಮರ್ಪಿತವಾದ ಈ ದೇವಾಲಯವನ್ನು ಹೆಚ್ಚಾಗಿ ವಕಂಕೇಶ್ವರಂ ದೇವಾಲಯ ಮತ್ತು ಸ್ಥಳೀಯವಾಗಿ ಇಕ್ಕರೆ kottiyoor ಎಂದು ಕರೆಯಲಾಗುತ್ತದೆ. ಇದು ನದಿಯ ಆಚೆ ಇರುವ ತಾತ್ಕಾಲಿಕ ದೇವಾಲಯವಾಗಿ ವಾಗಿರುವುದರಿಂದ ಅಕ್ಕರೆ ಕೊಟ್ಟಿಯೂರ್ನಿಂದ ಇದನ್ನು ಪ್ರತ್ಯೇಕಿಸುತ್ತದೆ. ದೇವಾಲಯವು ಎಂಬತ್ತು ಎಕರೆ ಪವಿತ್ರ ತೋಪಿನಲ್ಲಿದೆ. ಮೈಸೂರಿನಿಂದ ನೂರ ಮೂವತ್ತು ಕಿಲೋಮೀಟರ್, ಬೆಂಗಳೂರಿನಿಂದ ಇನ್ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನವು ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ವರ್ಷದಲ್ಲಿ ಇಪ್ಪತ್ತೆಂಟು ದಿನಗಳು ಮಾತ್ರ ತೆಗೆಯುತ್ತದೆ. ವೈಶಾಖ ಮಾಸದಲ್ಲಿ ಮೇ ಜೂನ್ನಲ್ಲಿ ನಡೆಯುವ ಉತ್ಸವ. ಶಿವನಿಗೆ ಸಮರ್ಪಿತವಾದ ಈ ದೇವಸ್ಥಾನವು ದಕ್ಷ ಮಹಾರಾಜ ಮತ್ತು ಸತಿ ಶಿವನ ಕಥೆಯನ್ನು ಹೇಳುತ್ತದೆ. ಈ ಕಥೆಯ ಬಗ್ಗೆ ನೀವು ತಿಳ್ಕೊಳ್ಳೇಬೇಕಾಗುತ್ತೆ. ಶಿವನು ಪಾರ್ವತಿ ದೇವಿಯನ್ನು ದಕ್ಷ ಮಹಾರಾಜನಿಗೆ ಇಷ್ಟವಿಲ್ಲದೆ ಇದ್ದರೂ ಸಹ ಸತಿಯು ಶಿವನನ್ನು ವರಿಸುತ್ತಾಳೆ. ಶಿವನ್ ಶಿವ ಮತ್ತು ಪಾರ್ವತಿಯನ್ನು ದಕ್ಷ ಮಹಾರಾಜ ಒಂದು ಯಜ್ಞ, ದೊಡ್ಡ ಯಜ್ಞವನ್ನು ಮಾಡುತ್ತ ಯೋಗ ಯಜ್ಞವನ್ನು ಮಾಡುತ್ತಿರುತ್ತಾನೆ. ಶಿ ಪಾರ್ವತಿಯನ್ನು ಕರೆದಿರುವುದಿಲ್ಲ. ಆದರೆ ಪಾರ್ವತಿ ನನ್ನ ಅಪ್ಪನ ಮನೆಗೆ ನಾನು ಹೋಗಲೇಬೇಕು, ನನ್ನ ಕರೀದೇ ಇದ್ದರೂ ಅದು ನನ್ನ ತವರು ಮನೆಯಲ್ಲವೇ ಎಂದು ಶಿವನಿಗೆ ಹೇಳಿ ಹೊರಡುತ್ತಾಳೆ. ಆದರೆ ಶಿವ ಬೇಡ ಎನ್ನುತ್ತಾನೆ. ದೇವಿ ಬೇಡ ಹೋಗುವುದು ಎಂದು ಹೇಳುತ್ತಾನೆ. ಶಿವನ ಮಾತನ್ನು ನಿರ್ಲಕ್ಷಿಸಿ ದೇವಿ ಹೋಗುತ್ತಾಳೆ. ಆದರೆ ದಕ್ಷ ಮಹಾರಾಜ ತುಂಬ ಕ್ರೂರಿಯಾಗಿರುತ್ತಾನೆ. ಸತೀದೇವಿಯನ್ನು ತುಂಬ ಕೆಟ್ಟದಾಗಿ ನಡೆಸಿಕೊಂಡು ಅಗೌರವದಿಂದ ಮಾತಾಡಿ ಅವಮಾನ ಮಾಡುತ್ತಾನೆ. ಸತೀದೇವಿಯು ಅವಮಾನವನ್ನು ತಾಳಲಾರದೆ ಅದೇ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ತ್ಯಾಗ ಮಾಡುತ್ತಾಳೆ. ಈ ವಿಷಯ ತಿಳಿದ ಶಿವನು ತುಂಬ ಆರ್ಭಟಿಸಿ ರೌದ್ರ ನರ್ತನದಿಂದ ವೀರಭದ್ರನನ್ನು ಕಳಿಸುತ್ತಾನೆ. ವೀರಭದ್ರನನ್ನು ಕಳಿಸಿದಾಗ ಶಿರಶ್ಛೇದವಾಗುತ್ತದೆ ಮತ್ತು ವೀರಭದ್ರನು ಶಾಂತಿಗೊಳ್ಳುತ್ತಾನೆ. ಇದೇ ಈ ಕೊಟ್ಟಿಯೂರಿನ ಕಥೆಯಾಗಿರುತ್ತದೆ, ಪೌರಾಣಿಕ ಕಥೆಯಾಗಿರುತ್ತದೆ. ನೀವು ಒಂದು ಸಲ ಹೋಗಿದ್ದು ಬನ್ನಿ ಈ ದೇವಸ್ಥಾನಕ್ಕೆ, ತುಂಬ ಒಳ್ಳೆಯದು, ಪ್ರಸಿದ್ಧಿ ಪಡೆದಂತಹ ದೇವಸ್ಥಾನ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಪೂರ್ತಿ ನೋಡಿ. Thank you.
ಟೆಂಪಲ್ ಅದು ನೀಕೆ ಬುಧಾರ ಮನ.